ವೀಕ್ಷಕರೇ ನಮಸ್ಕಾರ. Jeet media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಝಣಝಣ ಕಾಂಚಾಣದ ಒಡೆಯರಾಗಬೇಕೆ? ನಾಗರ ಪಂಚಮಿಯಂದು ಈ ಉಪಾಯ ಮಾಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಒಮ್ಮಿಂದೊಮ್ಮೆ ಹಣ ತುಂಬಿದ ಸೂಟ್ಕೇಸ್ ನಿಮ್ ಕೈಗೆ ಸಿಕ್ಕರೆ ಹೇಗಿರುತ್ತೆ ಹೇಳಿ? ಅಥವಾ ವಜ್ರ ವೈಢೂರ್ಯಗಳಿಂದ ತುಂಬಿದಂತಹ ನಿಧಿ ಸಿಕ್ಕರೆ ನಿಮ್ಗೆ ಎಷ್ಟು ಖುಷಿಯಾಗಬಹುದು? ಇದೆಲ್ಲ ಸಿನಿಮಾದಲ್ಲಿ ಆಗುತ್ತೆ ಬಿಡಿ, ಇದೆಲ್ಲ ನಿಜ ಜೀವನದಲ್ಲಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನೀವು ಗಮನಿಸಿದ್ದೀರೋ ಇಲ್ವೋ, ಕೆಲವರಿಗೆ ಗಿಡದ ಸಂದಿಯಲ್ಲಿ ವೇಸ್ಟ್ ಅಂತ ಬಿಸಾಕಿದ್ದ ಬ್ಯಾಗ್ನಲ್ಲಿ ಗರಿಗರಿ ನೋಟಿನ ರಾಶಿ ಸಿಕ್ಕಿದ್ದು ಉಂಟು. ಹಾಗೇನೆ ಕೆಲವರು ಸುಮ್ನೆ ಅವ್ರ ಹೊಲದಲ್ಲಿ ಅವ್ರ ಪಾಡಿಗವ್ರ ಕೆಲಸ ಮಾಡ್ತಿದ್ದಾಗ ನಿಧಿನೂ ಸಿಕ್ಕಿದೆ. ಹಾಗೇನೆ ನಿಮಗ್ಯಾಕೆ ಸಿಗ್ಲಿಲ್ಲ, ಅವ್ರಿಗೇನೆ ಯಾಕೆ ಸಿಕ್ಕಿದೆ ಹೀಗಂತ ಯಾವತ್ತಾದ್ರೂ ಯೋಚನೆ ಮಾಡಿದೀರಾ? ಅದಕ್ಕೆ ಉತ್ತರ ಏನಪ್ಪಾ ಅಂತಂದ್ರೆ, ಅವರು ನಾಗದೇವನಿಗೆ ಮಾಡಿರುವಂತಹ ವಿಶೇಷ ಪೂಜೆ. ಆ ಪೂಜೆಯನ್ನ ನೀವು ಒಮ್ಮೆ ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲಾ ಸಮಸ್ಯೆಗಳನ್ನ ನಾಗದೇವ ನಿರ್ನಾಮ ಮಾಡಿ ಹಾಕ್ತಾನೆ. ಜೊತೆಗೆ ನಿಮ್ಮ ಜೀವನ ಅಷ್ಟೈಶ್ವರ್ಯದಿಂದ ತುಂಬಿರೋ ಹಾಗೆ ಮಾಡ್ತಾನೆ. ಆ ಪೂಜೆ ಯಾವುದು, ಅದನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾಡಿಗೆ ದೊಡ್ಡ ಹಬ್ಬ ಈ ನಾಗರ ಪಂಚಮಿ. ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಈ ಹಬ್ಬವನ್ನ ಸಂಭ್ರಮದಿಂದ ಆಚರಿಸುವ ಪರಿ ನೋಡ್ಬೇಕು. ಅಬ್ಬಬ್ಬಾ, ಹೆಣ್ಮಕ್ಳು ಬೆಳ್ಳಂಬೆಳಗ್ಗೆ ಎದ್ದು ಮನೆಯನ್ನ ಸ್ವಚ್ಛ ಮಾಡಿ ಮನೆಯ ಅಂಗಳದಲ್ಲಿ ನೀರು ಹಾಕಿ ರಂಗೋಲಿ ಹಾಕ್ತಾರೆ. ಆನಂತರ ಸ್ನಾನ ಮಾಡಿ ದೇವರ ಪೂಜೆಯನ್ನ ಮಾಡಿ ನಾಗರಕಟ್ಟೆಗೆ ಹೋಗಿ ನಾಗದೇವನ ಕಲ್ಲಿಗೆ ಹಾಲೆರೆದು ಪೂಜೆ ಮಾಡಿ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುವಂತೆ ನಾಗದೇವನ ಮುಂದೆ ಪ್ರಾರ್ಥನೆ ಮಾಡಿಕೊಂಡು ಬರ್ತಾರೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನ ಆಚರಿಸಲಾಗುವ ಈ ಹಬ್ಬಕ್ಕೆ ತನ್ನದೇ ಆಗಿರುವ ವೈಶಿಷ್ಟ್ಯವಿದೆ. ಅಷ್ಟೇ ಅಲ್ಲ, ಈ ಹಬ್ಬದ ಹಿಂದೆ ಒಂದು ಪೌರಾಣಿಕ ಕಥೆನೂ ಇದೆ. ನಾಗರ ಪಂಚಮಿಗೂ ಭಗವಾನ್ ಶ್ರೀಕೃಷ್ಣನಿಗೂ ಸಂಬಂಧವಿದೆ. ಪುರಾಣ ಕಥೆಯೊಂದರ ಪ್ರಕಾರ ಬಾಲಕೃಷ್ಣ ಯಮುನಾ ನದಿ ತೀರದಲ್ಲಿ ಆಟ ಆಡ್ತಾ ಇರುವಾಗ ನದಿಯಲ್ಲಿ ಜಾರಿ ಬೀಳ್ತಾನೆ. krishna ನದಿಗೆ ಬಿದ್ದ ಸಂದರ್ಭದಲ್ಲಿ ಕಾಳಿಯ ಎಂಬ ಹಾವೊಂದು ಆತನ ಮೇಲೆ ದಾಳಿ ನಡೆಸುತ್ತೆ. ಆದ್ರೆ ದೈವತ್ವದ ಸ್ವರೂಪವಾಗಿದ್ದ ಶ್ರೀಕೃಷ್ಣ ಕಾಳಿಯನನ್ನ ಮಣಿಸ್ತಾನೆ. ಈತ ಸಾಮಾನ್ಯ ಮಗುವಲ್ಲ ಅನ್ನೋದನ್ನ ಅರಿತ ಕಾಳಿಯ ಹಾವು ತನ್ನನ್ನು ಬಿಟ್ಟು ಬಿಡುವಂತೆ ಕೃಷ್ಣನಲ್ಲಿ ಬೇಡುತ್ತೆ.
ಆಗ ಜನರಿಗೆ ಯಾವುದೇ ರೀತಿಯ ತೊಂದರೆ ನೀಡಬಾರದು ಅಂತ ವಚನ ಪಡೆದು ಶ್ರೀಕೃಷ್ಣ ಆ ಹಾವನ್ನ ಬಿಟ್ಟುಬಿಡ್ತಾನೆ. ಹೀಗೆ ಕೃಷ್ಣನು ಕಾಳಿಯ ಹಾವನ್ನ ಸೋಲಿಸಿದ ದಿನ ಶ್ರಾವಣ ಶುಕ್ಲ ಪಂಚಮಿಯಾಗಿತ್ತು. ಭಯಾನಕರ ಹಾವನ್ನ krishna ಮಣಿಸಿದ ನೆನಪಿಗಾಗಿ ಈ ಹಬ್ಬವನ್ನ ಆಚರಿಸಲಾಗುತ್ತೆ ಅನ್ನೋ ನಂಬಿಕೆನೂ ಇದೆ. ಹಾಗೇನೆ ಇನ್ನೊಂದು ಪುರಾಣ ಕಥೆಯ ಪ್ರಕಾರ ಹಾವು ಕಚ್ಚಿ ಮಡಿದ ತನ್ನ ಸಹೋದರನನ್ನ ಸಹೋದರಿಯೊಬ್ಬಳು ಬದುಕಿಸಿಕೊಂಡಂಥ ದಿನ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಾಗಿತ್ತು. ಹಾವನ್ನ ಭಕ್ತಿಭಾವದಿಂದ ಪೂಜಿಸಿ ತನ್ನ ಅಣ್ಣನನ್ನ ತಂಗಿ ಬದುಕಿಸಿಕೊಂಡಂತಹ ದಿನವಾಗಿದ್ದರಿಂದ ಈ ದಿನವನ್ನ ಭ್ರಾತೃತ್ವದ ಸಂಕೇತವಾಗಿಯೂ ಕೆಲವು ಕಡೆ ಆಚರಿಸಲಾಗುತ್ತೆ. ಆದ್ರೆ ಈ ನಾಗರ ಪಂಚಮಿಯನ್ನ ಮಳೆಗಾಲದ ಸಮಯದಲ್ಲೇ ಆಚರಿಸೋದಕ್ಕೆ ಕಾರಣ ಹುಡುಕಿದ್ರೆ ಮಳೆಗಾಲದಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ಹಾವುಗಳಿಂದ ರಕ್ಷಣೆ ಪಡೆಯುವ ಉದ್ದೇಶ ಎದ್ದು ಕಾಣುತ್ತೆ. ಆ ಸಮಯದಲ್ಲಿ ಹಾವಿಗೆ ಹಾಲೆರೆಯುವ ಮೂಲಕ ಯಾವುದೇ ರೀತಿಯ ಅಪಾಯ ನೀಡದಿರು ಅಂತ ಬೇಡುವ ಉದ್ದೇಶವೂ ಇರೋದು ಸುಳ್ಳಲ್ಲ. ಈ ನಾಗರ ಪಂಚಮಿ ಹಬ್ಬದಂದು ಸಹೋದರಿಯರು ಉಪವಾಸ ಮಾಡುವಂಥ ಪದ್ಧತಿ ಇದೆ. ಇದಕ್ಕೆ ಕಾರಣ ಈ ಪುರಾಣ ಕಥೆ. ಸತ್ತೇಶ್ವರಿ ಎಂಬ ದೇವಿಯೊಬ್ಬಳು ನಾಗರ ಪಂಚಮಿಯ ಮುನ್ನಾ ದಿನ ಮೃತನಾದ ತನ್ನ ಸಹೋದರನನ್ನ ನೆನೆದು ನಾಗರ ಪಂಚಮಿಯ ದಿನ ಅನ್ನ ನೀರು ಬಿಟ್ಟು ಉಪವಾಸ ಮಾಡ್ತಾಳೆ. ಹಾಗೆ ಮಾಡಿದ್ದಕ್ಕೆ ಆಕೆಯ ಸಹೋದರ ಮತ್ತೆ ಜೀವಂತ ಆಗ್ತಾನೆ. ಇದೇ ಕಾರಣಕ್ಕೆ ಇಂದಿಗೂ ನಾಗರ ಪಂಚಮಿಯ ದಿನ ಸಹೋದರನ ಒಳಿತಿಗಾಗಿ ಸಹೋದರಿಯರು ಉಪವಾಸ ಮಾಡುವಂಥ ಪರಿಪಾಠವಿದೆ. ನೀವು ಕೂಡ ಈ ಹಬ್ಬವನ್ನ ವಿಶೇಷ ರೀತಿಯಲ್ಲಿ ಆಚರಿಸಿದ್ರೆ ಇದೇ ದಿನ ನೀವು ನಾವು ಹೇಳೋದಕ್ಕೆ ಹೊರಟಿರುವಂತಹ ಈ ಉಪಾಯವನ್ನ ತಪ್ಪದೆ ಮಾಡಿ. ಇದು ಅಂಥಿಂಥ ಉಪಾಯವಲ್ಲ, ಪವರ್ಫುಲ್ ಉಪಾಯ. ಇದನ್ನ ಚಾಚೂ ತಪ್ಪದೆ ಮಾಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತವೆ. ಜೊತೆಗೆ ನೀವು ಹಣಕಾಸಿನ ತೊಂದರೆಗಳಿಂದ ಒದ್ದಾಡ್ತಾ ಇದ್ರೆ ಅದರಿಂದಲೂ ಮುಕ್ತಿ ಕೊಡುತ್ತೆ. ಯಾರಿಗೊತ್ತು, ಈ ಉಪಾಯದಲ್ಲಿರುವಂತಹ ಶಕ್ತಿಯಿಂದಾಗಿ ನಿಮಗೆಲ್ಲಾದ್ರೂ ದುಡ್ಡು ತುಂಬಿದ ಚೀಲ ಇಟ್ಟಿದ್ದು ಸಿಕ್ಕರೂ ಸಿಗಬಹುದು. ಹಾಗಾದ್ರೆ ಈ ಉಪಾಯವನ್ನ ಹೇಗ್ ಮಾಡೋದು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಇದು ಒಂದೇ ಒಂದು ಉಪಾಯ ಆಗಿರಬಹುದು, ಆದ್ರೆ ಲಾಭ ಮಾತ್ರ ಅನೇಕ. ಇದನ್ನ ನಾಗರ ಪಂಚಮಿ ದಿನ ಮಾಡಿದ್ರೆ ತುಂಬಾ ಉತ್ತಮ. ಈ ಹಬ್ಬದ ದಿನ ನೀವು ಮಾಡಿದ್ದೇ ಆದಲ್ಲಿ ಅಷ್ಟೈಶ್ವರ್ಯದ ಒಡೆಯರಾಗೋದನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಜೊತೆ ಜೊತೆಗೆ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಆಸೆ ಆಕಾಂಕ್ಷೆಗಳಿದ್ರೆ ಅದು ಕೂಡ ಪೂರ್ಣಗೊಳ್ಳುತ್ತೆ. ಹಾಗೇನೆ ನಿಮ್ಮ ವಿರುದ್ಧ ಯಾರಾದ್ರೂ ಮಸಲತ್ತು ಮಾಡ್ತಾ ಇದ್ರೆ ಅವರ ವಿರುದ್ಧ ನಿಮ್ಮದೇ ಗೆಲುವಾಗುತ್ತೆ. ಹಾಗೇನೆ ಆ ಶತ್ರು ನಿಮ್ಮ ಮುಂದೆ ಬಂದು ಮಂಡಿಯೂರಿ ಬಿಡ್ತಾನೆ. ಮೊದಲಿಗೆ ನೀವು ಎಕ್ಕದ ಹೂವನ್ನ ನೋಡ್ಬಿಡಿ. ಕೆಲ ಹೂಗಳು ಶ್ವೇತ ಬಣ್ಣದ್ದಾಗಿದ್ರೆ ಇನ್ನೂ ಕೆಲ ಹೂಗಳು ಕೊಂಚ ನೇರಳೆ ಬಣ್ಣವನ್ನ ಹೊಂದಿರುತ್ತೆ. ಇದರ ಎಲೆ ಆಲದ ಮರದ ಎಲೆಗಳಂತೆ ದಪ್ಪವಾಗಿರುತ್ತೆ. ಆ ಎಲೆಗಳು ಹಣ್ಣಾಗಿ ಉದುರುವ ಸಮಯದಲ್ಲಿ ಹಳದಿ ಬಣ್ಣಕ್ಕೆ ತಿರುಗುತ್ತವೆ.
ಬಿಳಿ ಎಕ್ಕದ ಹೂಗಳು ಚಿಕ್ಕ ಚಿಕ್ಕದಾಗಿರುತ್ತವೆ, ಗೊಂಚಲುಗಳ ಆಕಾರದಲ್ಲಿ ಕಾಣಿಸಿಕೊಳ್ಳುತ್ತವೆ. ಅವುಗಳ ಮೇಲೆ ವರ್ಣರಂಜಿತ ರೇಖೆಗಳಿರೋದನ್ನ ಗಮನಿಸಬಹುದು. ಈ ಎಕ್ಕದ ಹೂವಿನ ಒಳಗೆ ಬಿಳಿ ಹತ್ತಿಯ ರಚನೆಗಳಂತೆ ಕೂಡಿರುತ್ತೆ. ಆ ಹೂಗಳನ್ನು ಮುರಿದಾಗ ಬಿಳಿ ಬಣ್ಣದ ರಸ ಹೊರಬರುತ್ತೆ. ಆ ರಸವು ಮನುಷ್ಯರಿಗೆ ಅತ್ಯಂತ ವಿಷಕಾರಿ. ಅದು ಕಣ್ಣು, ಮೂಗು ಸೇರಿದಂತೆ ಯಾವುದೇ ಸೂಕ್ಷ್ಮ ಅಂಗಗಳಿಗೆ ತಾಕಿದ್ರೆ ಅಲ್ಲಿಯೇ ಸುಡುತ್ತೆ. ಈ ಹೂವು ಅಪಾಯಕಾರಿ ಅಂತ ಗೊತ್ತಿದ್ರೂ ಇದನ್ನ ಮಹಾದೇವ, ಗಣೇಶ, ನಾಗದೇವನ ಪೂಜೆಗೆ ತಪ್ಪದೆ ಬಳಸಲಾಗುತ್ತೆ. ನಿಮಗ್ ಗೊತ್ತಾ, ಇದೇ ಎಕ್ಕದ ಹೂವಿನ ಗಿಡದ ಕೆಳಗೆ ನಾಗದೇವನ ವಾಸವಿದೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದ ನಾಗರ ಪಂಚಮಿ ದಿನ ಈ ಹೂವಿನ ಗಿಡಕ್ಕೆ ವಿಶೇಷ ಪೂಜೆಯನ್ನ ಮಾಡಲೇಬೇಕು. ಅದರಲ್ಲೂ ದೇವಸ್ಥಾನದ ಬಳಿ ಅಥವಾ ನಾಗರಕಟ್ಟೆಯ ಬಳಿ ಏನಾದ್ರೂ ಈ ಗಿಡ ಕಾಣಿಸಿದ್ದೇ ಆದಲ್ಲಿ ಆ ಗಿಡಕ್ಕೆ ಪೂಜೆ ಸಲ್ಲಿಸೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಆದ್ರೆ ಕೆಲವರಿಗೆ ಮನೆಯಿಂದ ಹೊರಗಡೆ ಹೋಗಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗದೇ ಇರಬಹುದು. ಅಂಥವ್ರು ಮನೆಯಲ್ಲೇ ಇರುವಂತಹ ಶಿವಲಿಂಗ ಹಾಗೂ ಆ ಲಿಂಗದ ಮೇಲೆ ಇರುವಂತಹ ತಾಮ್ರದ ಹೆಡೆ ಬಿಚ್ಚಿರುವಂತಹ ನಾಗದೇವನಿಗೆ ಪೂಜೆಯನ್ನ ಮಾಡಬಹುದು. ಅದಕ್ಕಾಗಿ ನೀವು 5 ಸ್ವಚ್ಛವಾದ ಬಿಲ್ವಪತ್ರೆ, 5 ಬಗೆಯ ಸುವಾಸನೆಯುಳ್ಳ ಹೂಗಳನ್ನ ತಗೊಳ್ಳಿ ಹಾಗೂ ಬಿಳಿ ಬಣ್ಣದ ದಾರವನ್ನ ತಗೊಳ್ಳಿ. ಗ್ರಂಥಿಗೆ ಅಂಗಡಿಯಲ್ಲಿ ದೇವರಿಗೆ ಪೂಜೆ ಮಾಡುವ ವಿಶೇಷ ದಾರಗಳು ಸಿಗುತ್ತವೆ, ಅದನ್ನ ತಗೊಂಡು ಬಂದ್ರೆ ಸಾಕು. ಮೊದಲಿಗೆ ಬಿಲ್ವಪತ್ರೆಗಳನ್ನ ತಗೊಂಡು ಚೆನ್ನಾಗಿ ತೊಳ್ಕೊಂಡು ಒಣಗಿಸಿ. ಗಂಗೆ ನೀರಿನಿಂದ ತೊಳೆದ್ರೆ ತುಂಬಾ ಒಳ್ಳೇದು. ಆದ್ರೆ ಎಲ್ರಿಗೂ ಅದು ಸಿಗ್ಬೇಕಲ್ವಾ? ಅದಕ್ಕೆ ನಿಮ್ಮ ಮನೆಯ ಬಳಿ ಹರಿಯುವಂತಹ ನದಿಯ ನೀರು ಸಿಕ್ಕರೆ ಅದ್ರಿಂದಾನೇ ತೊಳಿರಿ. ಅದು ಇಲ್ಲವಾದಲ್ಲಿ ಪೂಜೆಗೆಂದು ಬಳಸುವ ನೀರನ್ನೇ ಬಳಸಿ. ತೊಳೆದ ನಂತರ ಕೊಂಚ ಒಣಗಿಸಿ. ಅದ್ರ ಮೇಲೆ ಬಿಳಿಯ ಗಂಧದಿಂದ ಓಂ ನಾಗದೇವತಾಯ ನಮಃ ಅಂತ ಬರೀರಿ. ಕೆಲವರಿಗೆ ಈ ಬಿಳಿಯ ಗಂಧ ಸಿಗದೇ ಇರಬಹುದು. ಆದ್ರಿಂದ ಕೆಂಪು ಬಣ್ಣದ ಶಾಹಿ ಅಥವಾ ಕೆಂಪು ಕುಂಕುಮ ತಗೊಂಡು ಅದಕ್ಕೆ ಕೊಂಚ ನೀರನ್ನ ಬೆರೆಸಿ ಅದರಿಂದಾನೇ 5 ಎಲೆಯ ಮೇಲೆ ಓಂ ನಾಗದೇವತಾಯ ನಮಃ ಅಂತ ಬರೀರಿ. ಕೊನೆಗೆ ಅದನ್ನ ನಾಗದೇವನಿಗೆ ಅರ್ಪಿಸಿ. ಕೊನೆಯಲ್ಲಿ 5 ಬಗೆಯ ಹೂಗಳನ್ನ ನಾಗದೇವನಿಗೆ ಅರ್ಪಿಸಿ. ಶ್ರದ್ಧೆ ಭಕ್ತಿಯಿಂದ ಇದನ್ನ ಮಾಡೋದ್ರಿಂದ ನಿಮ್ಮ ಮನಸ್ಸಲ್ಲಿರೋ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತಾ ಹೋಗುತ್ತೆ. ಎಕ್ಕದ ಹೂವಿನ ಗಿಡವೇ ಇಲ್ಲ ಅಂತಾದ್ರೆ ಇದೇ ರೀತಿ ಪೂಜೆಯನ್ನ ಅರಳಿ ಮರಕ್ಕೆ ಮಾಡಿದ್ರೂ ನೀವು ಝಣಝಣ ಕಾಂಚಾಣದ ಒಡೆಯರಾಗೋದು ಗ್ಯಾರಂಟಿ. ನಾಗರ ಪಂಚಮಿಯಂದು ಈ ಪೂಜೆಯನ್ನ ತಪ್ಪದೆ ಮಾಡಿ. ಜೊತೆಗೆ ನೀವು ಮಾಡ್ಲೇಬಾರ್ದಂತ ಕೆಲ ಕೆಲಸಗಳಿವೆ, ಅದನ್ನ ಅಪ್ಪಿತಪ್ಪಿಯೂ ಮಾಡಬೇಡಿ. ಹಾಗೆ ಮಾಡಿದಲ್ಲಿ ನೀವು ನಾಗದೇವನ ಮುನಿಸಿಗೆ ಗುರಿಯಾಗಬಹುದು. ಹಾಗಾದ್ರೆ ಏನ್ ಮಾಡಬಾರ್ದು ಗೊತ್ತಾ? ಈ ದಿನ ಏನನ್ನೂ ಹೆಚ್ಚಬಾರದು, ಕತ್ತರಿಸಬಾರದು. ಎಣ್ಣೆಯಲ್ಲಿ ಯಾವ ಪದಾರ್ಥವನ್ನು ಕೂಡ ಕರಿಯುವಂತಿಲ್ಲ. ಕರಿದ ಖಾದ್ಯ ನಿಷಿದ್ಧ. ಹಾಗೇನೇ ಭೂಮಿಯನ್ನ ಅಗಿಯಬಾರದೆಂಬ ನಿಯಮವೂ ಇದೆ. ಹಾಗೇನಾದ್ರೂ ಮಾಡಿದ್ದೇ ಆದಲ್ಲಿ ನಾಗದೋಷಕ್ಕೆ ನೀವು ಗುರಿಯಾದ್ರೂ ಆಗಬಹುದು.